ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತು ಶಿವನ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ಮುನ್ನೂರ ಅರವತ್ತೈದು ಬತ್ತಿ ಇರುತ್ತೆ ಇದರಲ್ಲಿ. ಈ ದೇ ಈ ಬತ್ತಿ ಹಚ್ಚೋದ್ರಿಂದ ವರ್ಷ ಪೂರ್ತಿ ಪೂಜೆ ಮಾಡಿರೋ ಫಲ ಸಿಗುತ್ತೆ. ಹೇಗೆ ಹಚ್ಚೋದು ಅಂತ ಸ್ವಲ್ಪ ಎಲ್ಲ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಪೂರ್ತಿ ನೋಡಿ. ಏಕೆಂದರೆ ಇವಾಗ ಕಾರ್ತಿಕ್ ಮಾಸ ನಡೀತಿದೆ. ಪ್ರತಿ ಸೋಮವಾರ ದೇವ್ರ ಮುಂದೆ ಅಂದರೆ ಹರಕೆ ಹೊತ್ಕೊಂಡಿರ್ತಾರೆ. ಕೆಲವೊಬ್ಬರು ಬೆಲ್ಲದಲ್ಲಿ ಹಚ್ಚುತ್ತಾರೆ, ಬೆಲ್ಲದ ಹಚ್ಚು ಬರುತ್ತಲ್ಲ ಅದರಲ್ಲಿ ಹಚ್ಚುತ್ತಾರೆ. ಇಷ್ಟಿಷ್ಟು ದೀಪ, ಬರೀ ದೀಪನೇ ಹಚ್ಚೋರು, ಐದು ದೀಪ ಒಂಬತ್ತು ದೀಪ ಈ ರೀತಿ ಹಚ್ಚೋರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ. ಆ ರೀತಿ ಹಚ್ಚೋರು ಹಚ್ಚುತ್ತಾರೆ. ನಾನು ಪ್ರತಿ ವರ್ಷವೂ ಅಷ್ಟೇ ಈ ರೀತಿ ಮುನ್ನೂರ ಮುನ್ನೂರ ಅರವತ್ತೈದು ಬತ್ತಿ ಇರುತ್ತೆ. ಈ ಬತ್ತಿ ಹಾಕ್ಬಿಟ್ಟು ಈ ರೀತಿ ಒಂದೇ ದೀಪ ಹಚ್ಚಬೇಕು. ವರ್ಷ ಪೂರ್ತಿ ಪೂಜೆ ಮಾಡಿರೋ ಫಲ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ದೀಪ ಹಚ್ಚೋದು. ಮತ್ತು ಮದುವೆ ಆಗಬೇಕು, ಒಳ್ಳೆ ಹೆಣ್ಣು ಸಿಗಬೇಕು, ಗಂಡು ಸಿಗಬೇಕು ಅನ್ನೋರು ಹರಕೆ ಮಾಡ್ಕೊಂಡಿರ್ತಾರೆ. ಅಂಥವ್ರು ಬೆಲ್ಲದಚ್ಚಲ್ಲಿ ದೀಪ ಹಚ್ಚೋದ್ರಿಂದ ಶಿವಂಗೆ ಶಿವ ಪಾರ್ವತಿ ಆಶೀರ್ವಾದ ಸಿಗುತ್ತೆ. ಅಂದರೆ ಒಳ್ಳೆ ಹೆಣ್ಣು ಗಂಡು ಸಿಗ್ತಾರೆ ಅವ್ರವ್ರು ಅಂದ್ಕೊಂಡಿರೋ ಥರ ಅಂತ ಹೇಳ್ತಾರೆ. ನನಗೆ ಗೊತ್ತಿರೋವಷ್ಟು ತಿಳಿಸಿದ್ದೀನಿ. ನಾನು ಪ್ರತಿ ವರ್ಷವೂ ಅಷ್ಟೇ ಇದೇ ರೀತಿ ದೀಪ ಹಚ್ಚೋದು. ದೀಪ ಹಚ್ಚಬೇಕಾದ್ರೆ ನೋಡಿ ಈ ರೀತಿ ಮಣ್ಣಿನ ದೊಡ್ಡ ದೀಪ ತಗೋಬೇಕು ಒಂದು ಸ್ವಲ್ಪ. ದೊಡ್ಡದಂದರೆ ಮುನ್ನೂರ ಅರವತ್ತೈದು ಬತ್ತಿ ಇರುತ್ತಲ್ಲ, ಅದು ಪೂರ್ತಿ ಹಿಡಿಬೇಕು. ಮತ್ತು ಎಣ್ಣೆನೂ ಅಷ್ಟೇ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಉರಿಯಂಗೆ ಹಚ್ಚಬೇಕು. ಈ ರೀತಿ ಅಡಿಕೆ ಪಟ್ಟೆ ಅಡಿಕೆ ಪಟ್ಟೆ ಬರುತ್ತಲ್ಲ, ಅದರಲ್ಲಿ ಪ್ಲೇಟ್ ಬರುತ್ತೆ. ನಾನು ಈ ವರ್ಷ ನಮ್ಮ ಸು ಮಹೇಶ್ ಹತ್ರ ತರಿಸ್ದೆ, ಸ್ವಲ್ಪ ಚಿಕ್ಕದು ಕೊಟ್ಬಿಟ್ರು. ನಾನು ಹೆಂಗೆ ರೆಡಿ ಮಾಡ್ಕೋತೀನಿ ಅಂತ ನೋಡಿ. ನೈವೇದ್ಯಕ್ಕೆ ಬಾಳೆಹಣ್ಣೆಲ್ಲ ತೊಗೊಂಡಿದ್ದೀನಿ. ಮತ್ತು ದೇವ್ರಿಗೂ ಅಷ್ಟೇ ಈ ದೀಪ ಹಚ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಸ್ಕೊಬತ್ತೀನಿ. ಶಿವಗಣಪತಿ ದೇವಸ್ಥಾನ ಇದು. ನಾನು ಪ್ರತಿ ವರ್ಷವೂ ಇದೇ ದೇವಸ್ಥಾನಕ್ಕೆ ಬಂದು ದೀಪ ಹಚ್ಚುತ್ತಿರ್ತೀನಿ. ಕಾರ್ತಿಕ್ ಮಾಸದಲ್ಲಿ ಯಾವುದಾದ್ರೂ ಒಂದು ಸೋಮವಾರ ಹಚ್ಚಿದ್ರೆ ಸಾಕು. ಈ ರೀತಿ ಅಕ್ಕಿನೂ ಅಷ್ಟೇ, ಒಂದು ಪ ನೀವು ಯಾವ ಗ್ಲಾಸ್ ಇಟ್ಕೊಂಡಿದ್ರೆ ಗ್ಲಾಸಲ್ಲಾದರೂ ಸರಿ, ಇಲ್ಲಾಂದರೆ ಪಾವು ಬರುತ್ತೆ ಅದರಲ್ಲಾದರೂ ಸರಿ, ಒಂದು ಗ್ಲಾಸ್ ಒಂದು ಗ್ಲಾಸು ಇಲ್ಲಾಂದರೆ ಒಂದು ಪಾವು ಅಷ್ಟು ಅಷ್ಟು ಹಾಕಬೇಕು ಅಕ್ಕಿ. ಪ್ಲೇಟ್ಗೆ ಹಾಕ್ಬಿಟ್ಟು ಓಮ್ ಅಂತ ಬರೆದು ಮತ್ತೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ದೀಪ ಇಟ್ಬಿಟ್ಟು ಹೂವು ಹೂವು ಇಟ್ಬಿಟ್ಟು ಮಾಮೂಲಿ ದೀಪ ಹಚ್ಚಬೇಕು. ನೈವೇದ್ಯಕ್ಕೆ ಮಾತ್ರ ಸಪ್ರೇಟಾಗಿ ದೀಪ ಹಚ್ಚುತ್ತಾ ಇರೋದ್ರಿಂದ ದೇವಸ್ಥಾನದಲ್ಲಿ ನೈವೇದ್ಯಕ್ಕೆ ಬಾಳೆಹಣ್ಣು ಇಡಲೇಬೇಕು. ಇದಕ್ಕೆ ಇನ್ನು ಗೆಜ್ಜೆ ವಸ್ತ್ರ ಬರುತ್ತೆ, ಅದು ಹಾಕಿದ್ರೂ ಒಳ್ಳೆಯದೇ. ನಾನಿಲ್ಲಿ ಗೆಜ್ಜೆ ವಸ್ತ್ರ ಹಾಕಿಲ್ಲ, ಏಕೆಂದರೆ ಮರ್ತೋಗಿದ್ದೀನಿ. ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಇನ್ನೂ ಪೂಜೆ ಮಾಡೋರು ಇನ್ನೂ ಚೆನ್ನಾಗಿ ಪೂಜೆ ಮಾಡ್ತಾರೆ. ಯಾರೆಲ್ಲ ನೋಡ್ತಿದ್ದೀರಾ, ಇದೇ ರೀತಿ ಮಾಡ್ತೀರಾ, ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ತೀರಾ ಅನ್ನೋದು ತಿಳಿಸಿ. ಗೆಜ್ಜೆ ವಸ್ತ್ರನೂ ಹಾಕಿರ್ತಾರೆ, ಹಾಕಿದ್ರೂ ಒಳ್ಳೆಯದು. ಹಾಗಾಗಿ ಹಾಕೋರಿದ್ರೆ ಹಾಕಿ. ನಾನು ಇಲ್ಲಿ ಮರ್ತಿದ್ದೀನಿ, ಇಲ್ಲಾಂದರೆ ನಾನು ಗೆಜ್ಜೆ ವಸ್ತ್ರ ಹಾಕ್ತಾಯಿದ್ದೆ. ಅಡಿಕೆ ಎಲೆ ಮತ್ತು ಎರಡು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈ ಕಾರ್ತಿಕ್ ಸೋಮವಾರದಲ್ಲಿ ಮೂರನೇ ಸೋಮವಾರ ನಾನು ಶಿವನ ದೇವಸ್ಥಾನಕ್ಕೆ ಹೋಗಿದ್ದು, ಶಿವಗಣಪತಿ ದೇವಸ್ಥಾನ. ನಾವು ಮನೆಗೆ ಎಲ್ಲ ಪೂಜೆ ಮಾಡಿಸಿದ್ವಿ. ಇವಾಗ ಮನೆ ಕಟ್ಟಿದ್ವಲ್ಲ, ಮನೆ ಕಟ್ಟಿರೋವಾಗೂ ಅಷ್ಟೇ ಗೃಹ ಪ್ರವೇಶಕ್ಕೆ ಈ ದೇವಸ್ಥಾನದ ಐನೋರ್ಗೆ ಹೇಳ್ಬಿಟ್ಟು ನಾವು ಪೂಜೆ ಮಾಡಿಸಿದ ಮನೆಗೆ. ಸ ಗೃಹ ಪ್ರವೇಶದಾಗೆಲ್ಲ ಪೂಜೆ ಮಾಡಿಸಿದ್ವಿ ಐನೋರ ಹತ್ರನೇ. ಮತ್ತು ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ. ಅವಾಗೂ ಅಷ್ಟೇ ಈ ಈ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರಲ್ಲ ಶಿವಗಣಪತಿಗೆ, ಆ ವೈನವ್ರ ಹತ್ರನೇ ಪೂಜೆ ಮಾಡಿಸಿರೋದು. ಈ ಈ ದೇವಸ್ಥಾನಕ್ಕೆ ನಾನು ಪ್ರತಿ ವರ್ಷ ಬರ್ತೀನಿ, ಮಿಸ್ ಆಗಂಗೆ ಇಲ್ಲ. ನನಗೆ ಈ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಸಮಾಧಾನವೂ ಇರಲ್ಲ ಮನಸ್ಸಿಗೆ. ಪ್ರತಿ ವರ್ಷ ಕಾರ್ತಿಕ್ ಸೋಮವಾರದಲ್ಲಿ ಈ ರೀತಿ ದೀಪ ಹಚ್ಚಬೇಕು ಮತ್ತು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ. ಶಿವನ ದೇವಸ್ಥಾನಕ್ಕೆ ಕಾರ್ತಿಕ್ ಸೋಮವಾರ ಅಂತಲೇ ಅಲ್ಲ, ಸೋಮ ಸೋಮವಾರ ನನಗೆ ಯಾವಾಗ ಹೋಗಬೇಕು ಅನಿಸುತ್ತೋ ಅವಾಗ ಹೋಗ್ತಾ ಇರ್ತೀನಿ. ಈ ದೀಪ ಹಚ್ಚ ಹಚ್ಚೋದ್ರಿಂದ ಅಂದರೆ ಮುನ್ನೂರ ಅರವತ್ತೈದು ಬತ್ತಿ ಹಾಕಿ ಹಚ್ಚೋದ್ರಿಂದ ವರ್ಷ ಯಾವ ಅಂದರೆ ನಮಗೆ ಯಾವಾಗಾದರೂ ಮನೆಗೆ ದೀಪ ಹಚ್ಚೋಕ್ಕಾಗಿರಲ್ಲ. ಹಾಗಾಗಿ ವರ್ಷ ಪೂರ್ತಿ ಪೂಜೆ ಮಾಡಿರೋ ಫಲ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ದೀಪ ಹಚ್ಚುತ್ತೀವಿ. ಯಾರನ್ನ ಹಚ್ಚಿ ಹಚ್ಬೇಕು ಅಂದ್ಕೊಂಡವರು ಈ ರೀತಿ ಹಚ್ಚಿ, ಯಾಕೆಂದರೆ ವರ್ಷ ಪೂರ್ತಿ ಹಚ್ಚಿರೋ ಫಲ ಸಿಗುತ್ತೆ. ಈ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೇನು ಕಾರ್ತಿಕ್ ಮಾಸ ಮುಗೀತಾ ಇದೆ, ಇನ್ನೊಂದು ಸೋಮವಾರ ಇದೆ ಅಷ್ಟೇ. ಹಚ್ಚೋರಿದ್ರೆ ಹಚ್ಚಿ. ಹಾಗಾಗಿ ವಿಡಿಯೋ ಬೇಗ ಹಾಕ್ತಾಯಿದ್ದೀನಿ ಅಷ್ಟೇ. ಹೇಗೆ ಬಂದಿದೆ ಅಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ನೋಡ್ತಿದ್ದೀರಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಯಾರಿಗೂ ರೀಚ್ ಆಗ್ತಾಯಿಲ್ಲ, ಯಾಕೋ ವಿಡಿಯೋ ಹಾಕೋದೇ ಬೇಡ ಅನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗುತ್ತೆ. ನೋಡಬೇಕು ಯಾವತ್ತು ರೀಚ್ ಆಗುತ್ತೋ ಗೊತ್ತಿಲ್ಲ. ಬಟ್ ಒಂದೊಂದು ಸತಿ ವಿಡಿಯೋ ಹಾಕ್ತೀನಿ, ಯಾಕೋ ರೀಚ್ ಆಗಲ್ಲ ಅನಿಸುತ್ತೆ. ನೋಡ್ಬೋದು, ನನಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಅಂತಲೇ ಹೇಳ್ಬೋದು. ದೇವ್ರ ಮೇಲೆ ಭಕ್ತಿನೂ ಜಾಸ್ತಿ, ಬಟ್ ನನ್ನ ಮನಸ್ಸೇ ಮುಟ್ಕೊಂಡು ದೇವ್ರ ದೀಪ ಹಚ್ಚುತ್ತಿರ್ತೀನಿ. ಯಾಕೆ ಅಂದರೆ ನನ್ನ ಮನಸ್ಸಲ್ಲಿ ನಿಜ, ನಾನು ಯಾವ್ದು ಕೈ ಏನಕ್ಕಾದರೂ ನಾನು ದೇವ್ರ ಹತ್ರ ಮನಸ್ಸಿಂದ ಬೇಡ್ಕೊಂಬಿಟ್ಟು ನಂತ್ಕೊಂಡ್ರೆ ಒಬ್ರ ಬಗ್ಗೆನೇ ಆಗಲಿ, ಇಲ್ಲಾಂದರೆ ನನಗಿಂಥದ್ದು ಬೇಕು ಭಗವಂತ ಅಂತ ನಂತ್ಕೊಂಬಿಟ್ರೆ ದೇವ್ರು ನನ್ನ ಜೊತೆ ಇರ್ತಾರೆ ಆ ಕ್ಷಣಕ್ಕೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ದೇವ್ರನ್ನ ಜಾಸ್ತಿ ಪೂಜೆ ಮಾಡ್ತೀನಿ, ಜನಕ್ಕಿಂತ ಜಾಸ್ತಿ ದೇವ್ರನ್ನ ನಂಬ್ತೀನಿ. ಹಾಗಾಗಿ ನಾನು ನೋಡ್ಬೋದು, ಯಾವ ಮೇಕಪ್ ಇಲ್ಲ, ಮಡಿ ಮಾಡಿ ಮಡಿಯಿಂದ ಹೋಗಿ ದೇವ್ರ ದೀಪ ಹಚ್ಚಬೇಕು, ಪೂಜೆ ಮಾಡಬೇಕು, ಅಷ್ಟೇ ನನಗೆ ಬೇಕಾಗಿರೋದು. ಅಷ್ಟನ್ನೇ ಮಾಡ್ತೀನಿ. ಇವಾಗ ವಿಡಿಯೋ ಮಾಡ್ಕೊತೀನಿ, ಮೇಕಪ್ ಮಾಡ್ಕೋಬೇಕು ಅನ್ನೋದು ಯಾವುದು ನನ್ನ ಮೈಂಡಲ್ಲೇ ಇರಲ್ಲ. ಇದಾಗಿತ್ತು ವಿಡಿಯೋ, ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.